ಬೇಸಿಗೆಯಲ್ಲಿ ರಾಜ್ಯದಾದ್ಯಂತ ನೀರಿನ ಬವಣೆ ಯಾವ ರೀತಿಯಾಗಿದೆ ಅಂತ Asianet Suvarna News ನಿರಂತರವಾಗಿ ವರದಿ ಮಾಡ್ತಾ ಇದೆ. ನಮ್ಮ ಪ್ರತಿನಿಧಿಗಳು ಆಯಾ ಕ್ಷೇತ್ರಗಳಿಗೆ ಹೋಗಿ ಜನರ ಕಷ್ಟಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ಈಗ ಚಿತ್ರದುರ್ಗ ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲೇ ಜಲಗಂಡಾಂತರ ಇದೆ. ಡಿ ಸುಧಾಕರ್ ಪ್ರತಿನಿಧಿಸೋ ಕ್ಷೇತ್ರದಲ್ಲೇ ನೀರಿಗಾಗಿ ಪರದಾಟ. ಹಿರಿಯೂರು ತಾಲೂಕಿನ ಗಂಜಲಗುಂಟೆ ಗ್ರಾಮದಲ್ಲಿ ನೀರಿಲ್ಲದೆ ಜನ ಅಲದಾಡ್ತಾ ಇದ್ದಾರೆ. ಖಾಲಿ ಕೊಡ ಹಿಡಿದು ಬೀದಿಗಿಳಿದಿದ್ದಾರೆ ಮಹಿಳೆಯರು. ಎಲೆಕ್ಷನ್ ವೇಳೆ ಬರುವ ಸಚಿವರು ಆಮೇಲೆ ತಿರುಗು ಕೂಡ ನೋಡೋದಿಲ್ಲ ನಮ್ಮನ್ನ. ಹಿರಿಯೂರಿನಿಂದ ಎಂಟು ಕಿಲೋಮೀಟರ್ ದೂರದಲ್ಲಿ ಈ ಗ್ರಾಮ ಇದೆ. ಹದಿನೈದು ದಿನಕ್ಕೊಂದು ಸಲ ಸ್ನಾನ ಮಾಡೋ ಪರಿಸ್ಥಿತಿ ಜನರಿಗೆ ಬಂದಿದೆ. ನೀರಿನ ಸಮಸ್ಯೆ ಬಗೆಹರಿದೇ ಇದ್ರೆ ಮುಂದಿನ ದಿನ ಸರಿಯಾಗಿ ಉತ್ತರ ಕೊಡ್ತೀವಿ ಅಂತ ಸಚಿವ ಸುಧಾಕರ್ಗೆ ಗಂಜಲಗುಂಟೆ ಜನ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಹಿರಿಯೂರು ತಾಲೂಕಿನಿಂದ ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಜನ ನೀರಿಗೋಸ್ಕರ ಪರದಾಡ್ತಾ ಇದ್ದಾರೆ. ಇವತ್ತು ಸ್ನಾನ ಮಾಡಬೇಕು ಅಂತ ಹೇಳಿದ್ರೆ ಜನ ನೂರು ಸಲ ಯೋಚನೆ ಮಾಡಬೇಕು, ನೀರ್ ಎಷ್ಟಿದೆ, ಬಳಸ್ಕೋಬಹುದಾ ಇಲ್ವಾ, ಇದ್ರ ಬಗ್ಗೆ ಯೋಚನೆ ಮಾಡಿ ಸ್ನಾನನೂ ಮಾಡಬೇಕಾದ ಪರಿಸ್ಥಿತಿ ಇದೆ. ಎಲೆಕ್ಷನ್ ಅಂದ್ರೆ ಓಡೋಡ್ ಮನೆಗೆ ಬರ್ತಾರೆ, ಆದ್ರೆ ಈಗ ಯಾರು ಬರೋದಿಲ್ಲ, ಮುಂದಿನ ಎಲೆಕ್ಷನ್ ನಲ್ಲಿ ಉತ್ತರ ಕೊಡ್ತೀವಿ ನಾವು ಅಂತ ಅಲ್ಲಿನ ಜನ ಹೇಳ್ತಾ ಇದ್ದಾರೆ. ಈಗಾಗ್ಲೇ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಎಂಟು ಗಂಟೆಗೆ ಮನೆಯಿಂದ ಆಚೆ ಹೋದ್ರೆ ಬಿಸಿಲಿನ ಬೇಗೆ ಹೆಂಗಿದೆ ಅನ್ನೋದು ರಾಜ್ಯದ ಜನರಿಗೆ ಗೊತ್ತಾಗ್ತಾ ಇದೆ. ಬೆಳಗ್ಗೆ ಎಂಟು ಗಂಟೆಯಿಂದಾನೇ ಬಿಸಿಲಿನ ಜಳ ಶುರುವಾಗ್ತಾ ಇದೆ, ಕೆರೆಗಳು ಬತ್ತು ಹೋಗ್ತಾ ಇವೆ, ನೀರಿನ ಮೂಲ ಒಣಗುತ್ತಾ ಇದೆ. ಮುಂದೆ ಮಳೆಯಾಗೋವರೆಗೂ ಇದೇ ಪರಿಸ್ಥಿತಿ. ಆದ್ರೆ ಸರ್ಕಾರದಿಂದ ಕ್ರಮಗಳೇನಾಗ್ತಾ ಇದೆ, ಪರ್ಯಾಯ ವ್ಯವಸ್ಥೆ ಮಾಡ್ತಾ ಇದ್ದಾರಾ? ಇದರ ಬಗ್ಗೆ Asianet Suvarna News ನಿರಂತರವಾಗಿ ವರದಿಯನ್ನ ನಿಮಗೆ ತಲುಪಿಸ್ತಾ ಇದೆ. ಅದರದ ಅದರದ್ದೇ ಭಾಗವಾಗಿ ಈಗ ಗಂಜಲಗುಂಟೆ ಗ್ರಾಮದ ಜನರ ಪರದಾಟನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ.
ಲಾಸ್ಟ್ ನೀವು ನಾನು ಲಾಸ್ಟ್ ಟೈಮ್.
ಡಿ ಸುಧಾಕರ್ ಪ್ರತಿನಿಧಿಸೋ ಕ್ಷೇತ್ರದಲ್ಲೇ ನೀರಿಗಾಗಿ ಪರದಾಟ. ಹಿರಿಯೂರು ತಾಲೂಕಿನ ಗಂಜಲಗುಂಟೆ ಗ್ರಾಮದಲ್ಲಿ ನೀರಿಲ್ಲದೆ ಜನ ಅಲದಾಡ್ತಾ ಇದ್ದಾರೆ. ಖಾಲಿ ಕೊಡ ಹಿಡಿದು ಬೀದಿಗಿಳಿದಿದ್ದಾರೆ ಮಹಿಳೆಯರು. ಎಲೆಕ್ಷನ್ ವೇಳೆ ಬರುವ ಸಚಿವರು ಆಮೇಲೆ ತಿರುಗು ಕೂಡ ನೋಡೋದಿಲ್ಲ ನಮ್ಮನ್ನ. ಹಿರಿಯೂರಿನಿಂದ ಎಂಟು ಕಿಲೋಮೀಟರ್ ದೂರದಲ್ಲಿ ಈ ಗ್ರಾಮ ಇದೆ. ಹದಿನೈದು ದಿನಕ್ಕೊಂದು ಸಲ ಸ್ನಾನ ಮಾಡೋ ಪರಿಸ್ಥಿತಿ ಜನರಿಗೆ ಬಂದಿದೆ. ನೀರಿನ ಸಮಸ್ಯೆ ಬಗೆಹರಿದೇ ಇದ್ರೆ ಮುಂದಿನ ದಿನ ಸರಿಯಾಗಿ ಉತ್ತರ ಕೊಡ್ತೀವಿ ಅಂತ ಸಚಿವ ಸುಧಾಕರ್ಗೆ ಗಂಜಲಗುಂಟೆ ಜನ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಹಿರಿಯೂರು ತಾಲೂಕಿನಿಂದ ಎಂಟು ಕಿಲೋಮೀಟರ್ ದೂರದಲ್ಲಿದೆ.
ಜನ ನೀರಿಗೋಸ್ಕರ ಪರದಾಡ್ತಾ ಇದ್ದಾರೆ. ಇವತ್ತು ಸ್ನಾನ ಮಾಡಬೇಕು ಅಂತ ಹೇಳಿದ್ರೆ ಜನ ನೂರು ಸಲ ಯೋಚನೆ ಮಾಡಬೇಕು, ನೀರ್ ಎಷ್ಟಿದೆ, ಬಳಸ್ಕೋಬಹುದಾ ಇಲ್ವಾ, ಇದ್ರ ಬಗ್ಗೆ ಯೋಚನೆ ಮಾಡಿ ಸ್ನಾನನೂ ಮಾಡಬೇಕಾದ ಪರಿಸ್ಥಿತಿ ಇದೆ. ಎಲೆಕ್ಷನ್ ಅಂದ್ರೆ ಓಡೋಡ್ ಮನೆಗೆ ಬರ್ತಾರೆ, ಆದ್ರೆ ಈಗ ಯಾರು ಬರೋದಿಲ್ಲ, ಮುಂದಿನ ಎಲೆಕ್ಷನ್ ನಲ್ಲಿ ಉತ್ತರ ಕೊಡ್ತೀವಿ ನಾವು ಅಂತ ಅಲ್ಲಿನ ಜನ ಹೇಳ್ತಾ ಇದ್ದಾರೆ. ಈಗಾಗ್ಲೇ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಎಂಟು ಗಂಟೆಗೆ ಮನೆಯಿಂದ ಆಚೆ ಹೋದ್ರೆ ಬಿಸಿಲಿನ ಬೇಗೆ ಹೆಂಗಿದೆ ಅನ್ನೋದು ರಾಜ್ಯದ ಜನರಿಗೆ ಗೊತ್ತಾಗ್ತಾ ಇದೆ. ಬೆಳಗ್ಗೆ ಎಂಟು ಗಂಟೆಯಿಂದಾನೇ ಬಿಸಿಲಿನ ಜಳ ಶುರುವಾಗ್ತಾ ಇದೆ, ಕೆರೆಗಳು ಬತ್ತು ಹೋಗ್ತಾ ಇವೆ, ನೀರಿನ ಮೂಲ ಒಣಗುತ್ತಾ ಇದೆ. ಮುಂದೆ ಮಳೆಯಾಗೋವರೆಗೂ ಇದೇ ಪರಿಸ್ಥಿತಿ. ಆದ್ರೆ ಸರ್ಕಾರದಿಂದ ಕ್ರಮಗಳೇನಾಗ್ತಾ ಇದೆ, ಪರ್ಯಾಯ ವ್ಯವಸ್ಥೆ ಮಾಡ್ತಾ ಇದ್ದಾರಾ? ಇದರ ಬಗ್ಗೆ Asianet Suvarna News ನಿರಂತರವಾಗಿ ವರದಿಯನ್ನ ನಿಮಗೆ ತಲುಪಿಸ್ತಾ ಇದೆ. ಅದರದ ಅದರದ್ದೇ ಭಾಗವಾಗಿ ಈಗ ಗಂಜಲಗುಂಟೆ ಗ್ರಾಮದ ಜನರ ಪರದಾಟನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.